ಹಾಂ ಸರ್. ಇಲ್ಲಿ ನಮ್ಮಲ್ಲಿ ಐತೆ ಅಂತ ಹೇಳ್ತಾರೆ, ಚೆಕ್ ಮಾಡ್ಕೊಳ್ಳಿ ಸರ್.
ಯಾವುದು ಇಲ್ಲ, ನಮ್ಮಲ್ಲಿ ಇದೆ ಅದು.
ಆದರೂ ಆಚೆ ಬೇಕಲ್ಲ ಸರ್.
ನಿನ್ನೆ ನೈಟ್ ನಾನು ರೌಂಡ್ಸ್ ಬಂದಿದ್ದಲ್ಲ, ಆವಾಗ ಮೆಡಿಕಲ್ ಸ್ಟೋರ್ ಓಪನ್ ಇರಲಿಲ್ಲ.
ದೇವರಾಜ್ ಅಂತ ಹೇಳಿ ಸರ್, ಸ್ಥಳೀಯ ಶಿವಣ್ಣ ಪಕ್ಕದಲ್ಲಿ.
ಓಪನ್ ಇಲ್ವಲ್ಲ, ಓಪನ್ ಇರಲ್ವಲ್ಲ ಇದು. ಆವಾಗ ನೀವು ನೋಡಿದೆ ಯಾಕಂದ್ರೆ ನಾನು I told them to meet from here.
ನಮ್ಮ ಜಯಣ್ಣ ಸರ್ ಯಾರೇನಾರ ಬೈಕೊಳ್ಳಿ ಸರ್ ನನಗೆ.
ತಪ್ಪೇನು?
Shivamurthy, Shivamurthy
sir.
Sir, sir sir
ಇದಾಗಬೇಕಲ್ಲ sir, ಅದೇನೋ free ಕನ್ನಡಕ ಕೊಡೋದು, ಕನ್ನಡಕ ಆಪ್ತಮಾಲಿಷ್ಟ ತಗೊಂಡ್ಬಂದು ಕೊಟ್ಟು ಟೆಂಡರ್ ದುಡ್ಡು ಇಸ್ಕೊಂಡೆಲ್ಲ ವಾಪಸ್ ಆಯಿತು.
ಒಂದು ನಿಮಿಷ ಸುಂದರಪ್ಪ, ಸುಮ್ಮನೆ ಒಂದು ನಿಮಿಷ ಸರ್.
ಏನಾಗಿದೆ ಅದು ಟೆಂಡರು ಏನು?
ಸರ್, ಆ್ಯಕ್ಚುಲಿ ಸರ್ ಅದು ಇಯರ್ಲಿ ಒಂದ್ಸಲ ಟೆಂಡರ್ ಆಗುತ್ತೆ ಸರ್. ಅದು ಆ್ಯಕ್ಚುಲಿ ನಮ್ಮಲ್ಲಿ ಜಿಲ್ಲೆಯಾದ್ಯಂತ ಒಂದು 6,000 ಕನ್ನಡಕ್ಕೆ ಟೆಂಡರ್ ಮಾಡ್ತೀವಿ ಸರ್. ಇಲ್ಲಿ ಜಿಲ್ಲೆಯಲ್ಲೇ ಮಾಡ್ತೀವಿ ಸರ್. ಇವ್ರು ಏನು ಮಾಡ್ತಾರೆ ಅಂದರೆ ಪೆರಿಫೆರಲ್ ತಾಲೂಕು ವೈಸ್ ಏನು ಮಾಡ್ತಾರೆ, ಸ್ಕೂಲಿಗೆ ಹೋಗ್ತಾರೆ ಸರ್. RBSK team plus ನಮ್ಮ ಆಪ್ಥಾಲ್ಮಿಕ್ ಆಫೀಸರ್ಸು ತಾಲೂಕು ವೈಸ್ ಹೋಗಿ ಒಂದು ಲಿಸ್ಟ್ ಮಾಡಿ ಕೊಡ್ತಾರೆ ಸರ್. ಇಷ್ಟು ಇಷ್ಟು ಸ್ಟೂಡೆಂಟ್ಸ್ ಇದ್ದಾರೆ ಅಂತ ಕೊಡ್ತಾರೆ ಸರ್. ಅದಕ್ಕೆ ನಾವೇನು ಮಾಡ್ತೀವಿ, ಅದಕ್ಕೆ ತಕ್ಕಂತೆ ನಾವೇನು ಮಾಡ್ತೀವಿ, ಜಿಲ್ಲಾ ಮಟ್ಟದಲ್ಲಿ ಪ್ರೊಕ್ಯೂರ್ ಮಾಡ್ತೀವಿ ಸರ್. ಪ್ರೊಕ್ಯೂರ್ ಮಾಡಿದ್ಮೇಲೆ ವಿತಿನ್ ಮಾರ್ಚ್, ಅಯ್ಯೋ ಟೆಂಡರಿಂಗ್ ಪ್ರೊಸೆಸ್ ಈಗ ನಡೀತಿದೆ ಸರ್. ಈಗ ಅದು ಬಂದ ತಕ್ಷಣ ಆಯಾ ತಾಲೂಕಿಗೆ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ
ಈಗ ಲಾಸ್ಟ್ ಇಯರ್ ಯಾವಾಗ ಡಿಸ್ಟ್ರಿಬ್ಯೂಟ್ ಆಗಿತ್ತು? 2022ರದ್ದು.
ಸರ್.
2022ರ ಟೆಂಡರ್ ಮಾಡಿದ್ದು ಯಾವಾಗ ಡಿಸ್ಟ್ರಿಬ್ಯೂಟ್ ಆಯಿತು?
ಆ ಡಿಸ್ಟ್ರಿಬ್ಯೂಟ್ ಎಲ್ಲ ಆಗಿ ಮಕ್ಕಳಿಗೆಲ್ಲ ಕನ್ನಡಕ ಹೋಗ್ಬಿಟ್ಟಿದೆ sir.
ಅದೇ when was the last tender happen and when did we distribute? Last ಯಾವಾಗ ಆಯಿತು, ಯಾವಾಗ ಕೊಟ್ಟರು?
January sir, ಜನವರಿ
ಜನವರಿ ಕೊಟ್ಟರು.
ಯೂಶಲಿ ನಮ್ಮ ಜನವರಿ ಆಗುತ್ತೆ ಸರ್.
ಇವಾಗ DO
ಈಗ ಆಗ್ತಿರೋದು ಇದಕ್ಕಾಗುತ್ತೆ. ನಮ್ಮ ತಾಲೂಕಲ್ಲಿ ಎಷ್ಟು ಜನಕ್ಕೆ ಮಾಡಿದ್ದೀರಪ್ಪ ಆ ಥರ?
ಈಗ ಹೌದು
ಅಂದರೆ ಇವಾಗ ಸೈಟು ತೊಂದರೆ ಇದೆ ಅಂತ ಗೊತ್ತಾದ್ರೆ ಆಲ್ಮೋಸ್ಟ್ ನಮ್ಮ ಮಗುಗೆ ಬರೋಕೆ ಒಂದು 6ರಿಂದ 8 ತಿಂಗಳೇ ಆಗ್ಬಿಡುತ್ತೆ ನಮ್ಮ ಟೆಂಡರ್ ಪ್ರೊಸೆಸ್.
ಸರ್. ಅಂದರೆ ಸರ್ ಏನಾಗುತ್ತೆ ಗೊತ್ತಾ ಸರ್, ಅದು ಅಮೌಂಟ್ ಎಲ್ಲ ರಿಲೀಸ್ ಆಗಿ ನಮ್ಮಿಂದ ಟೆಂಡರ್ ಪ್ರೊಸೆಸ್ ಆಗೋದು ಅವೆಲ್ಲ, ಯಾಕಂದರೆ ಎಕ್ಸಾಮಿನೇಷನ್ ಆಗಬೇಕಲ್ಲ ಸರ್. ಜುಲೈಲೇ ಶಾಲೆ ಸ್ಟಾರ್ಟ್ ಆಗುತ್ತೆ, ಜುಲೈಲಿ ಮಧ್ಯೆ ಒಂದು 2 ತಿಂಗಳು ಹಾಗಾಗಿ ಅದೇ ಸರ್.
ಇಲ್ಲ ಅದೇ, ಬಟ್ ಆಲ್ಮೋಸ್ಟ್ ಜನವರಿ ಕೊಟ್ಟರು ನಾವು ಡಿಲೇ ಆಗಿದೆ. ಎಷ್ಟು ನಮ್ಮಲ್ಲಿ ಎಷ್ಟು ಸ್ಕ್ಯಾನ್ ಮಾಡಿದ್ದೀರಿ
ಸರ್, ಇಲ್ಲಿ 484 ಜನ ಮಕ್ಕಳಿಗೆ ಇಲ್ಲಿ ಇದಾಗಿದೆ.
ಕೃಷ್ಣ
ಕನ್ನಡಕ ಬೇಕು ಅಂತ?
ಹಾಂ, ಅದನ್ನು ಕೊಟ್ಟಿದ್ದೀವಿ. ಅದರ ಲಿಸ್ಟನ್ನು ನಾವು ಕಳಿಸ್ಕೊಡ್ತೀವಿ.
ಈಗ process is going on sir. ಈಗ ಅದು ಇವರೆಲ್ಲ ಬಂದು ಹಿಂದೆಲ್ಲ ಕೊಟ್ಟಿದ್ದಾರೆ ಇಷ್ಟು ಬೇಕು ಅಂತ. ಇನ್ನೊಂದು 15 ಡೇಸ್ ಒಳಗೆ ಟೆಂಡರ್ ತೊಗೊಂಡಾಗುತ್ತೆ ಸರ್.
ಎವ್ರಿ ಮಂತು ಏನು ನಾವು ಸ್ಕೂಲ್ಗೆ ಇದು ಮಾಡ್ತೀವಿ ಸರ್.
ಸರ್, ಈಗ ಎಮರ್ಜೆನ್ಸಿ ಇವಾಗ ಕನ್ನಡಕ ಕೊಡಲೇಬೇಕಾಗಿರೋ ಪರಿಸ್ಥಿತಿ ಇದ್ದಾಗ ಪೇಷಂಟ್ಗಳು.
ಎಮರ್ಜೆನ್ಸಿ ಅಂತ ಇರೋದಿಲ್ಲ ಕಣ್ಣಲ್ಲಿ, ಹಂಗಾಗೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು ಕನ್ನಡಕ ಆ ಥರ ಇಲ್ಲ.
ಹಾಂ,
ಹಾಗೆ ಪ್ರೊಸೀಜರ್ ಫಾಲೋ ಮಾಡಿ ಅಂತ ನಮಗೆ ಸ್ಟೇಟಿಂದ ಹೇಳಿರ್ತಾರೆ, ಅದೇ ಥರ ಫಾಲೋ.
ಓಕೆ. ಇದು ಬಲ್ಕ್ ವಿಚಾರದಲ್ಲಿ ನೀವು ಅದು ಮಾಡ್ತಿದ್ದೀರಾ.
ಓಕೆ.
ಸೆಕೆಂಡ್ ಒನ್ನು, ಈಗ ಸರ್ಕಾರದಲ್ಲಿ ಇವಾಗ ಆಪ್ರೇಷನ್ಗಳು ಹಾಸ್ಪಿಟ್ಲಲ್ಲಿ ಬಲ್ಕಾಗಿ ಯಾವಾಗಲೂ ನಡೆಯಲ್ಲ, ಇರುತ್ತಲ್ವಾ?
ನಮ್ಮಲ್ಲಿ ಆಪ್ತಾಲ್ಮಾಲಜಿಸ್ಟ್ ಇಲ್ವಾ ಇಲ್ಲಿ?
ಇಲ್ಲ ಇಲ್ಲ, ಆ ಥರ ಇಲ್ಲ ಇಲ್ಲ ಇಲ್ಲ.
ಬಲ್ಕಾಗಿ ನಡೆಯಲ್ಲ ಅಲ್ವಾ? ಯಾವಾಗಲೂ ಒಂದ್ಸತಿ ಅಲ್ವಾ ಬಲ್ಕಾಗಿ ಕಣ್ಣಿನ ಇದು ಮಾಡೋದು ಆಪ್ರೇಷನ್ಸು?
ಆಪರೇಷನ್ ನಮ್ಮಲ್ಲಿ ಕೆಲವು NGOs ಅಂತ ಇರ್ತಾರೆ, ಅವರಿಗೆ ನಾವು ಆಪರೇಷನ್ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟಿರ್ತೀವಿ.
ಹಾಂ ಹಾಂ,
ಅವ್ರೇನು ಮಾಡ್ತಾರೆ, ಪೇಷಂಟ್ನ ಪಿಕಪ್ ಮಾಡ್ಕೊಂಡೋಗಿ ಆಪರೇಷನ್ ಮಾಡಿ ವಾಪಸ್ ಕಳಿಸ್ತಾರೆ.
ಓಕೆ.
ಅದರ ಹಾಂ ಹ್ಞೂ
ಇಷ್ಟ ಆದರೆ ತಿರ್ಗಾ ಬಡವರಿಗೆ ಕನ್ನಡಕನ ಕೊಡಬೇಕು ಅಂದಾಗ ಎಮರ್ಜೆನ್ಸಿ ಇರುತ್ತೆ. ಆಪ್ರೇಷನ್ ಆದಾಗ ನಮ್ಮಲ್ಲಿ ಏನೇನು ಯೂಸ್ ಮಾಡಿ ಅವ್ರಿಗೆ ಫ್ರೀಯಾಗಿ ಕನ್ನಡಕ ಕೊಡ್ಸೋದಕ್ಕೆ
ಹಾಂ,
ಫ್ರೀ ಆಪರೇಷನ್ ಆಗುತ್ತೆ,
ಅವಕಾಶ ಇದೆ.
ಸ್ಟೂಡೆಂಟ್ಸ್ ತೊಂದರೆ
ಫ್ರೀ ಆಪರೇಷನ್ ಆಗುತ್ತೆ.
ಆಮೇಲೆ
ಆಪರೇಷನ್ ಮಾಡಿರೋ ಕನ್ನಡಕನೂ ಕೊಡ್ತಾರೆ.
ಪಬ್ಲಿಕ್ಸ್ಗೆ ಹೆಂಗೆ ಕೊಡ್ತೀವಿ?
ಕನ್ನಡಕ ಕೊಡ್ತಾರೆ, ಫ್ರೀ ಆಫ್ ಕಾಸ್ಟೇ ತರಿಸ್ಕೊಡ್ತೀರಾ?
ಕೊಡ್ತಾರೆ. ಅಲ್ಲ ಅಲ್ಲ, ಆಪರೇಷನ್ ಮಾಡಿ NGOಸ್ಗೆ ಆಪರೇಷನ್ ಮಾಡಿ ಕನ್ನಡಕ ಕೊಡಬೇಕು ಅಂತ ರೂಲ್ಸ್ ಇದೆ, ಅವರೇ ಕೊಡಬೇಕು.
ಅವರೇ ಕೊಡಬೇಕು. ಆಮೇಲೆ ಹೆಂಗು ಅಂತಂದರೆ ಎವ್ರಿ ಯಾರು BPL card holders ಇದ್ದಾರೆ.
ಅದು 3 ತಿಂಗಳ ಆಪರೇಷನ್ ಆದ್ಮೇಲೆ. ತಾಳ್ರಿ ಒಂದು ನಿಮಿಷ, ಸುಂದರ್ರಿ, ನಾನು ಮಾತಾಡ್ತಿಲ್ವಾ?
ಓಕೆ ಓಕೆ,
ಸುಂದರ್ಬೇಕು, ನೀವು ಸುಂದರ್ಬೇಕು.
ಈಗ ನಿನ್ನೆ ನನಗೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಂದು ಗೊಂದಲ ಆಗಿದೆ.
ಹಾಂ ಹೇಳಿ. ಓಕೆ. ಹ್ಞೂ
ಏನಂದರೆ ಜಿಲ್ಲಾ ಆಸ್ಪತ್ರೆಯ ಮುಖ್ಯ ಸರ್ಜನ್ಗಳು ಏನೇನಿದ್ದಾರೆ ಕನ್ನಡಕನ ಆಚೆಗೆ ಬರೆದಿದ್ದಾರೆ. ಆಚೆಗೆ ಬರೆದ್ಬಿಟ್ಟು ದುಡ್ಡನ್ನ ಅಲ್ಲಿ ಇಸ್ಕೊಂಡಿದ್ದಾರೆ.
ಒಂದು ನಿಮಿಷ, ಒಂದು ನಿಮಿಷ. ಅಲ್ಲ, ಅದು ಜಿಲ್ಲಾ ಆಸ್ಪತ್ರೆ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಅದನ್ನು ನಾನು ದುಡ್ಡು ವಾಪಸ್ ಕೊಡ್ಸಿದ್ದೀನಿ. ಅಲ್ಲಲ್ಲ, ಆದರೆ ಆಪರೇಷನ್ ವಿಚಾರದಲ್ಲಿ ಅಲ್ಲೇ ನಡೀತಾ ಇದೆ, ಆಪರೇಷನ್ ನಡೀತಾ ಇದೆ, ಕನ್ನಡಕನೂ ಕೊಡ್ತಾ ಇದ್ದಾರೆ.
ಅಲ್ಲಿ ಹ್ಞೂ ಹ್ಞೂ
ಬಟ್ ಕನ್ನಡಕ ಯಾವ ರೀತಿ ಆಗ್ತಾ ಇದೆ ಅಂದರೆ ಕನ್ನಡಕನ ಆಚೆಗೆ ಬರೀತಾ ಇದ್ದಾರೆ. ಅಲ್ಲಿ ಆಚೆ ಯಾರು ಟೆಂಡರ್ ತಗೊಂತ ಇದ್ದಾರೆ ಅವರು ಕನ್ನಡಕನ ಡಿಸ್ಟ್ರಿಬ್ಯೂಟ್ ಮಾಡ್ತಾವ್ರ ಅಥವಾ ಆಸ್ಪತ್ರೆಯಿಂದಲೇ ಇದೈತಾ ಅಂತ?
ಅಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ ಅಂತ ಇರ್ತಾರೆ. ಅಲ್ಲ ಇವರ ಯಜಮಾನ್ರೆ ಒಂದು ನಿಮಿಷ. ಅಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ ಅಂತ ಇರ್ತಾರೆ, ಅದು ನನ್ನ ವ್ಯಾಪ್ತಿಗೆ ಬರೋದಿಲ್ಲ ಡಿಸ್ಟ್ರಿಕ್ಟ್ ಹಾಸ್ಪಿಟಲು.
ಅಲ್ಲಲ್ಲ, ಅಲ್ಲಿನೂ ತಾಲೂಕಿಂದಲೇ ರೆಫರೆನ್ಸ್ ಆಗಿರೋ ಪೇಷಂಟ್ಗೆ ನಮ್ಮ ಆಗಿರೋದು
ಆಮೇಲೆ ಎಲ್ಲ ಪಬ್ಲಿಕ್ಗೂ, ಅಲ್ಲ ಎಲ್ಲ ಪಬ್ಲಿಕ್ಗೂ ಕನ್ನಡಕ ಕೊಡ್ಲಿಕ್ಕೆ ಗೌರ್ಮೆಂಟಲ್ಲಿ ಎಲ್ಲ ಪ್ರಾವಿಷನ್ ಇಲ್ಲ sir.
Only BPL card holders.
We refer ಆಗ್ತೀವಿ, ಎರರ್ಸ್ನ ಕಂಡುಹಿಡಿತೀವಿ ಸರ್.
ಆಮೇಲೆ
ಇಲ್ಲ ಇಲ್ಲ ಬಿಡಿ, ಇರಿ ಒಂದು ನಿಮಿಷ, ಸಿಂಪ್ಲಿಫೈ ಮಾಡೋಣ.
ಸರ್.
ಸರ್
ಶಾಲಾ ಮಕ್ಕಳಲ್ಲಿ ನಾವು ಹೋಗಿ ಪರೀಕ್ಷೆ ಮಾಡ್ತೀವಿ, ಅಂಧತ್ವ ಇರೋರ್ಗು ನಮ್ಮ ಗುಬ್ಬಿ ತಾಲೂಕಲ್ಲಿ ಒಂದು 500
ಕೊಡ್ತೀವಿ ಸರ್.
ಎಲ್ಲ
ಜನಕ್ಕೆ ಅಂಧತ್ವ ಇದೆ ಅಂತ ಅಂದರೆ ಈಗ ಟೆಂಡರ್ ಮಾಡಿದ್ದೀವಿ, ಪ್ರೊಸೆಸ್
ಎಸ್ ಸರ್, ಕೊಡ್ತೀವಿ.
ಕೊಡ್ತಾ ಇದ್ದಾರೆ.
ಆದಮೇಲೆ ಬರುತ್ತೆ. ಒಂದು General public BPL card holder ಬರ್ತಾನೆ, ಅವನಿಗೂ site
ಹೌದು ಸರ್, ಹೌದು.
Only near vision sir, not a distance sir.
ಇರಲಿ ಕೇಳಿಸ್ಕೊಡ್ರಿ, ಈ ವಿಷನ್ ಡಿಫರೆನ್ಸ್ ಇರೋನು ಬರ್ತಾನೆ, ಅವ್ನಿಗೆ ಏನು ಮಾಡ್ತೀವಿ? BPL card ಅವ್ನಿಗೆ ಇವತ್ತು ಟೆಸ್ಟ್ ಮಾಡಿ ಸೈಟು ಒಂದು ತೊಂದರೆ ಇದೆ ಅಂದರೆ ಯಾವತ್ತು ಕೊಡ್ತೀವಿ ನಾವು?
ಹಾಂ ಹಾಂ ಹೇಳ್ತೀನಿ ಸರ್. ಸುಮ್ಮನೆ ಇರ್ತಾರಪ್ಪ, ನೀವು ಸುಮ್ಮನೆ ಇರ್ತೀರ ದಯವಿಟ್ಟು 10 ನಿಮಿಷ ಮಾತಾಡ್ತೀನಿ ಪ್ಲೀಸ್. ದಯವಿಟ್ಟು. There is one more issue sir. ಅದರಲ್ಲಿ ಓಲ್ಡ್ ಏಜ್ ಸ್ಪೆಕ್ಟಕಲ್ಸ್ ಅಂತ ಒಂದಿದೆ ಸರ್. ಓಲ್ಡ್ ಏಜ್ ಸ್ಪೆಕ್ಟಕಲ್ಸ್ ಅಂತ ವಯೋವೃದ್ಧರಿಗೆ ಕನ್ನಡಕ ಅಂತ ಒಂದು ಕಾಂಪೊನೆಂಟ್ ಇದೆ.
ಹಾಂ ಹಾಂ ಹಾಂ
ಆ ಕಾಂಪೊನೆಂಟ್ ಅಲ್ಲಿ ಜಿಲ್ಲೆಯಾದ್ಯಂತ ಒಂದು 5,000 ವಯೋವೃದ್ಧರಿಗೆ BPL card ಕೊಟ್ಟವರಿಗೆ ತಾಲೂಕಾದ್ಯಂತ ಒಂದು ಎಷ್ಟೆಷ್ಟು ಅಂತ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಸರ್, ಪಾಪ್ಯುಲೇಷನ್ ಸಲುವಾಗಿ ಅದನ್ನು ಕೊಟ್ಟಿರ್ತೇವೆ. ಅದನ್ನ ಬೇಕಾದ್ರೆ BPL card ration card ಕೊಟ್ಬಿಟ್ಟು ಅದನ್ನ ಯಾರು first basis first come sir, ಯಾಕಂದ್ರೆ ನಮ್ಮಲ್ಲಿ ಇರೋದೇ 5,000 ಮಾಡಲಿಕ್ಕೆ ಪ್ರಾವಿಷನ್ ಸ್ಟೇಟ್ ಇಂದ ಕೊಟ್ಟಿರ್ತಾರೆ.
ಆಯ್ತು,
ಅದನ್ನ ಬೇಕಾದ್ರೆ ವಯೋವೃದ್ಧರಿಗೆ ರೀಡಿಂಗ್ ಗ್ಲಾಸ್ ಅಂತ ಹೇಳ್ತಾರೆ, ಅದನ್ನ ಮಾತ್ರ ಕೊಡ್ತಾರೆ.
ಬೇರೆ
ಪಬ್ಲಿಕ್ಗಳಿಗೆ ರಿಫ್ರಾಕ್ಟಿವ್ ಅನ್ನ ಕಂಡುಹಿಡಿತೀವಿ, ನಂಬರ್ ಬರ್ಕೊಡ್ತೀವಿ, ಅವರು ಹೊರಗೆ ಹೋಗಿ ತಗೋಬೇಕು. ಅದಕ್ಕೆ ಯಾವುದೇ ಒಂದು ಅನುದಾನ ಇಲ್ಲ ಸರ್, ಮಾಡ್ತಾ ಇಲ್ಲ ಸರ್ ಅವರು.
ಅಲ್ಲ, ಅನುದಾನ ಇಲ್ಲ.
ಹಾ ಹೌದು.
ಆದರೆ BPL card ಒಳಗೆ ಆಯುಷ್ಮಾನ್ ಭವಲ್ಲಿ ABRKನಲ್ಲಿ ಅವರು ಅದನ್ನು ಕ್ಲೈಮ್ ಮಾಡ್ಕೋಬೋದಲ್ವಾ?
ಹಾ
ಲೆನ್ಸ್ ಇರ್ಬೋದು ಅಥವಾ ಕನ್ನಡಕ ಇರ್ಬೋದು, ಅದನ್ನು
ಕರ್ನಾಟಕಕ್ಕೆ ಅವಕಾಶ ಇದೆ
ಇಲ್ಲ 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 ಸರ್, ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ಅಲ್ಲ ಅಲ್ಲ ಅಲ್ಲ,
ಹಾಸ್ಪಿಟಲ್ ಅಡ್ಮಿಷನ್ ಆದ್ರೆ ಮಾತ್ರ ಅದಕ್ಕೆ ಪ್ರಾವಿಷನ್ ಇದೆ ಸರ್.
ಅದೇ ಹಾಸ್ಪಿಟಲ್ ಅಡ್ಮಿಷನ್ ಆಗಿ ಆಪರೇಷನ್ ಆದಮೇಲೆ
ಆಪರೇಷನ್ ಆದ್ರೆ,
ಆಪರೇಷನ್ ಆದರೆ ಫ್ರೀ ಮಾಡಿಕೊಡ್ತೀವಿ.
ಅದನ್ನೇ ನಾನು ಹೇಳ್ತಾ ಇರೋದು, ಅದನ್ನೇ.
ಆಪರೇಷನ್ ಆದ್ರೆ
ಆದರೆ ಆ ಕನ್ನಡಕ ಉಚಿತವಾಗಿ ABRK ಕಾರ್ಡಲ್ಲಿ ಅಪ್ಲೈ ಆಗುತ್ತೆ.
ಅಲ್ಲ, ABRK ಕಾರ್ಡಲ್ಲಿ ಆಪರೇಷನ್ ಅಷ್ಟೇ ಆಗುತ್ತೆ, ಆಪರೇಷನ್ ಅಷ್ಟೇ ಆಗುತ್ತೆ.
ಹಾಂ, ಇದು ಕನ್ನಡಕ ಕನ್ನಡಕ
ಕಪ್ಪು ಕನ್ನಡಕ ಮಾತ್ರ.
3 ತಿಂಗಳಾದ್ಮೇಲೆ ಕಪ್ಪು ಕನ್ನಡಕ ಒಂದು ಕೊಡ್ತೀವಿ, ಸೇಫ್ಟಿ ಗ್ಲಾಸ್ ಅಂತ ಕೊಡ್ತೇವೆ.
ಹಾಂ ಹಾಂ
ಸೇಫ್ಟಿ ಗ್ಲಾಸ್ ಆದ್ಮೇಲೆ ಆಫ್ಟರ್ 3 ಮಂತ್ಸ್, ಆಫ್ಟರ್ 3 ಮಂತ್ಸ್ ಅವ್ರಿಗೇನು ಅದು ಕನ್ನಡಕದ ನಂಬರ್ ಬರುತ್ತೆ, ಅದು ಹೊರಗಡೆ ಪ್ರೊಕ್ಯೂರ್ ಮಾಡಬೇಕು.
ಹಾಂ,
ನಮ್ಮಲ್ಲಿ ಅದು ಪ್ರಾವಿಷನ್ ಇಲ್ಲ ಅದಕ್ಕೆ.
ಇದು ಕರೆಕ್ಟ್.
ಹೌದು ಹೌದು ಹೌದು, safety glass ಕೊಡ್ತೀವಿ, ಸೇಫ್ಟಿ ಗ್ಲಾಸ್ ಕೊಡ್ತೀವಿ, ಹಾ ಕೊಡ್ತೀವಿ.
ಒಂದು OPD ಪೋಸ್ಟ್ OPD ಸರ್, ತಮಗೇನು ಪ್ರಾಕ್ಟೀಸ್ ಇಲ್ವಾ?
ಫ್ರೀ operation ಆಗುತ್ತೆ.
ಆಮೇಲೆ ಹಿಂದೆ ಬಂದು ಟ್ರೈನಿಂಗ್ ನೋಡಿ.
ಹಾಂ ಸರ್, thank you.